ಸುಮಾರು ಮೂವತ್ತು ವರ್ಷದ ಹಿಂದೆ ತೀರಿ ಹೋದಂತಹ ಯುವತಿಯೊಬ್ಬಳಿಗೆ ಮದುವೆ ಮಾಡಿಸಲು ಪ್ರೇತವರ ಸದ್ಯ ಬೇಕಾಗಿದೆ. ಹೀಗೊಂದು ಜಾಹೀರಾತು ಎಲ್ಲಾದ್ರೂ ಕಂಡು ಬಂದ್ರೆ ಹೇಗಿರುತ್ತೆ? ಅಚ್ಚರಿ ಆಗದೆ ಇರ್ತದೆಯೋ? ಹೌದು, ಈಗ ಜೀವಂತ ಹುಡುಗ ಹುಡುಗಿಯರಿಗೆ ಸೂಕ್ತ ವರ ಅಥವಾ ವಧು ಹುಡುಕಲು ಪೋಷಕರು ಕಷ್ಟಪಡ್ತಿದ್ದಾರೆ. ಅಂಥದ್ರಲ್ಲಿ ಈ ಜಾಹೀರಾತು ಎಂದು ತಿರಸ್ಕಾರ ಮಾಡಬಹುದು. ಆದ್ರೆ ಇದು ಅಪಹಾಸ್ಯದ ಸಂಗತಿಯಲ್ಲ, ಬದಲಾಗಿ ನಂಬಿಕೆ, ಭಾವನಾತ್ಮಕ ಸಂಗತಿ. ತುಳುನಾಡಿನಾದ್ಯಂತ ಮನೆ ಮಾತಾಗಿರುವಂತಹ ಪ್ರೇತ ಮದುವೆಯಡಿ ಪ್ರೇತ ವಧುವಿಗೆ ವರನ ಹುಡುಕಾಟದ ಸುದ್ದಿ ಈಗ ಸುದ್ದಿಯಲ್ಲಿದೆ. ವಿಶೇಷವೆಂದ್ರೆ ಜಾಹೀರಾತಿಗೆ ಐವತ್ತಕ್ಕೂ ಹೆಚ್ಚು ಪ್ರತಿಕ್ರಿಯೆಗಳು ಬಂದಿವೆ. ಮೂವತ್ತು ವರ್ಷಗಳ ಹಿಂದೆ ತೀರಿ ಹೋದಂತಹ ಹೆಣ್ಣು ಮಗುವಿಗೆ ಅದೇ ಜಾತಿಯ ಇತರ ಬದಿಯ ಮೂವತ್ತು ವರ್ಷದ ಹಿಂದೆ ತೀರಿ ಹೋದಂತಹ ಗಂಡು ಮಗುವಿನ ಮನೆಯವರು ಪ್ರೇತ ಮದುವೆ ಮಾಡಿಸಲು ತಯಾರಿದ್ರೆ ಸಂಪರ್ಕಿಸಿ ಎಂದು ಜಾಹೀರಾತನ್ನ ಪ್ರಕಟಿಸಲಾಗಿತ್ತು. ಪ್ರೇತವರ ಬೇಕಾಗಿದೆ ಎಂಬ ಸುದ್ದಿ ಎಲ್ಲೆಡೆ ಹರಡಿದ ಕಾರಣದಿಂದ ತುಳುನಾಡಿನ ಹಲವು ಕಡೆಯ ಜನರು ಅವರಿಗೆ ಕರೆಯನ್ನ ಕೂಡ ಮಾಡಿದ್ರು. ಬೇರೆ ಬೇರೆ ಜಾತಿಯವರು ಕರೆ ಮಾಡಿದ್ದಾರೆ. ಈ ಪೈಕಿ ಬಹುತೇಕ ಮಂದಿ ನಿಮ್ಮ ಪರಿಚಯದಲ್ಲಿ ಯಾರಾದ್ರೂ ವಧುವರ ಇದ್ರೆ ನಮ್ಮನ್ನ ಸಂಪರ್ಕಿಸಿ, ನಮ್ಮ ಕುಟುಂಬದಲ್ಲಿಯೂ ಒಂದು ಪ್ರೇತ ಮದುವೆ ಆಗ್ಬೇಕಿತ್ತು ಎಂದಿದ್ದಾರೆ. ನನ್ನ ಮನೆಯ ಸಮಸ್ಯೆ ಎಂದು ಅಂತ ತಿಳಿದಿದ್ದೆ, ಆದ್ರೆ ಇಡೀ ಊರಿನವರೆಲ್ಲ ಸಮಸ್ಯೆ ಎಂಬುದು ಈಗ ಗೊತ್ತಾಗಿದೆ ಎಂತಾರೆ ಪುತ್ತೂರು ನಿವಾಸಿ. ಪ್ರೇತ ವಿವಾಹ ಕುರಿತ ಪತ್ರಿಕಾ ತುಣುಕು ಸಾಮಾಜಿಕ ಜಾಲತಾಣದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ಕೊಲೆ ಮದುವೆ ಬಗ್ಗೆ ತಿಳಿಯದವರು ಇನ್ನು ಏನೆಲ್ಲ ನೋಡ್ಬೇಕು ಎಂದು ಕೆಲವರು ಅಪಹಾಸ್ಯವನ್ನ ಮಾಡಿದ್ರೆ, ಹೆಚ್ಚಿನವರು ಇದರ ಹಿಂದಿರುವ ತುಳುನಾಡಿನ ಭಾವನೆಯ ವಿವರಣೆಯನ್ನ ಕೊಡ್ತಿದ್ದಾರೆ. ಪ್ರೇತ ಮದುವೆ ಎನ್ನುವುದು ಕೆಲವರಿಗೆ ಅಪಹಾಸ್ಯದ ಸಂಗತಿಯಾಗಿರಬಹುದು, ಆದರೆ ತುಳುನಾಡ ಸಂಸ್ಕೃತಿ ಸಂಪ್ರದಾಯ ಅರಿತಿರುವಂತಹ ವ್ಯಕ್ತಿಗಳಿಗೆ ಇದರಲ್ಲಿ ಅತಿಶಯವಿಲ್ಲ. ಇದು ಭಾವನಾತ್ಮಕ ನಂಬಿಕೆಯ ವಿಷಯ. ತುಳುನಾಡಿನ ಅದೆಷ್ಟೋ ಮನೆಗಳಿಗೆ ಪ್ರೇತ ಮದುವೆ ನಡೆದಿದೆ, ನಡೆಯುತ್ತಲೇ ಇದೆ ಎಂದು ಹೆಚ್ಚಿನವರು ಹೇಳ್ತಾ ಇದ್ದಾರೆ. ಕುಲೆ ಮದುವೆಗಳು ಹಿಂದೆ ಕುಟುಂಬಕ್ಕೆ ಸೀಮಿತವಾಗಿ ಗೌಪ್ಯವಾಗಿ ನಡೆಯುತ್ತಿದ್ರೆ, ಕಳೆದ ಕೆಲವು ವರ್ಷಗಳಲ್ಲಿ ಇದು ಮುಕ್ತವಾಗಿ ಸ್ವಲ್ಪ ಮಟ್ಟಿಗೆ ಅದ್ದೂರಿಯಾಗಿಯೂ ನಡೆಯುತ್ತಿದೆ. ಕೆಲವು ದೇಗುಲಗಳಲ್ಲೂ ಪ್ರೇತ ಮದುವೆ ನಡೆಯುತ್ತಿದೆ.